ಇಷ್ಟು ದಿನ ಈ ಪ್ರಕರಣದ ಬಗ್ಗೆ ಎಸ್ಐಟಿ ತನಿಖೆ ನಡೆಸ್ತಾ ಇತ್ತು. ಸಚಿವರನ್ನ ಶಾಸಕರನ್ನ ಪ್ರಶ್ನೆ ಮಾಡಿದ್ರೆ ತನಿಖೆ ನಡೀತಾ ಇದೆ, ವರದಿ ಬರ್ಲಿ ಆಮೇಲೆ ನೋಡೋಣ ಅಂತಿದ್ರು. ಈಗ ಸಮಾಧಿ ಶೋಧಕ್ಕೆ ಬ್ರೇಕ್ ಬಿದ್ದಿದೆ. ಹಾಗಾಗಿ ಸಿಎಂ ವಾರ್ನಿಂಗ್ ಕೊಟ್ಟಿದ್ದಾರೆ ಸಚಿವರಿಗೆ, ಯಾವುದೇ ಸಚಿವರು ಅನಗತ್ಯ ಹೇಳಿಕೆ ನೀಡಬಾರದು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವುದೇ ಸಚಿವರು ಕೂಡ ಅನಗತ್ಯವಾದ ಹೇಳಿಕೆಯನ್ನ ಕೊಡಬಾರದು. ಸಚಿವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ವ್ಯಾಪ್ತಿ ಮೀರಿದ ವಿಚಾರದಲ್ಲಿ ಎಚ್ಚರಿಕೆಯಿಂದ ವರ್ತಿಸಿ, ವ್ಯಕ್ತಿಯ ಅಭಿಪ್ರಾಯ ಸಚಿವರ ಅಭಿಪ್ರಾಯ ಬಗ್ಗೆ ಗಮನ ಇರಲಿ, ಹೇಳಿಕೆ ನೀಡುವಾಗ ಗಂಭೀರತೆ ಇರಲಿ ಅಂತ ಹೇಳಿದ್ದಾರೆ ಸಿಎಂ. ಸರ್ಕಾರದ ನಿಲುವು ಶಾಸಕಾಂಗ ಸಭೆಯಲ್ಲಿ ಹೇಳಲಾಗಿದೆ. ಗೃಹ ಸಚಿವ ಪರಮೇಶ್ವರ್ ವಿಷಯವನ್ನ ಲೀಡ್ ಮಾಡಬೇಕು. ಸುಖ ಸುಮ್ನೆ ಹೇಳಿಕೆ ನೀಡೋರಿಗೆ ಸಿಎಂ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಸಾಕಷ್ಟು ಸುದ್ದಿಗಳು ಬರ್ತಾ ಇದೆ. ಈಗ ಸದ್ಯಕ್ಕೆ ಶೋಧ ಕಾರ್ಯಕ್ಕೆ ಬ್ರೇಕ್ ಬಿದ್ದಿದೆ, ಒಂದಷ್ಟು ವಿಚಾರಣೆ ಕೂಡ ನಡೀತಾ ಇದೆ. ಆದ್ರೆ ಈ ಪ್ರಕರಣದ ಬಗ್ಗೆ ಅನಗತ್ಯವಾಗಿ ಯಾವ ಸಚಿವರು ಕೂಡ ಹೇಳಿಕೆ ಕೊಡಬಾರದು ಅಂತ ಸಿಎಂ ತಾಕೀತು ಮಾಡಿದ್ದಾರೆ. ಇನ್ನು ಧರ್ಮಸ್ಥಳದ ವಿರುದ್ಧ ಆಗ್ತಾ ಇರುವಂತಹ ಅಪಪ್ರಚಾರವನ್ನ ಖಂಡಿಸಿ ಎಲ್ಲೆಡೆ ಪ್ರೊಟೆಸ್ಟ್ ನಡೀತಾ ಇದೆ. ತೀರ್ಥಹಳ್ಳಿಯಲ್ಲಿ ಜನಾಗ್ರಹ ಪ್ರತಿಭಟನಾ ಮೆರವಣಿಗೆ ನಡೀತು. ತೀರ್ಥಹಳ್ಳಿಯಲ್ಲಿ ನಡೆದಂತ ಮೆರವಣಿಗೆ ಇದು. ಎಪಿಎಂಸಿಯಿಂದ ತಾಲೂಕು ಕಚೇರಿವರೆಗೆ ನಡೆದಂತ ಬೃಹತ್ ರ್ಯಾಲಿ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಅಂತ ಆರಗ ಜ್ಞಾನೇಂದ್ರ ಹೇಳಿದ್ದಾರೆ. ಎಡಪಂಥೀಯ ಸಂಘಟನೆಗಳು ಷಡ್ಯಂತ್ರದ ಹಿಂದಿದೆ, ಮುಸುಕುದಾರಿ ಹೇಳದಂತೆ ಸರ್ಕಾರ ಕೇಳಬಾರದು ಅಂತ ಆರಗ ಜ್ಞಾನೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ. ಅನಾಮಿಕನ ಗುಂಪಿನ ವಿರುದ್ಧ ಕ್ರಮ ತಗೋಬೇಕು, ಇಲ್ಲ ಅಂದ್ರೆ ಭಕ್ತರೇ ದೂರು ನೀಡಿ ಎಫ್ಐಆರ್ ದಾಖಲಿಸ್ತಾರೆ ಅಂತ ಹೇಳಿದ್ದಾರೆ.
ದಯವಿಟ್ಟು ಎಲ್ಲರೂ ಕೂಡ ವೇದಿಕೆಯ.
ಧರ್ಮಸ್ಥಳದ ಮೇಲೆ ಏನು ಆಪಾದನೆ ಮಾಡ್ತಾ ಇದ್ದಾರೆ, ಕೆಲವೇ ಕು ಕೆಲವೇ ಕುಹಕ್ಕಿಗಳು, ಇವರ ಇವರ ಮೇಲೆ ಶಿಕ್ಷೆ ಆಗಬೇಕು. ಧರ್ಮಸ್ಥಳ ಮತ್ತು ಅದರ ಧರ್ಮದರ್ಶಿ ವೀರೇಂದ್ರ ಹೆಗಡೆಯವರ ಕುಟುಂಬ ಗಳಿಸಿರ್ತಕ್ಕಂಥ ಒಳ್ಳೆಯ ಹೆಸರಿನಿಂದ, ಹೊಟ್ಟೆ ಕಿಚ್ಚಿನಿಂದ ಇದನ್ನು ಮಾಡ್ತಾ ಇದ್ದಾರೆ. ಮತ್ತು ಹಿಂದೂ ದೇವಸ್ಥಾನಗಳನ್ನ, ಸನಾತನ ಮೌಲ್ಯಗಳನ್ನ ನಾಶ ಮಾಡುವಂತ ಎಡಪಂಥೀಯ ಸಂಘಟನೆಗಳು ಮತ್ತು ಬೇರೆ ಬೇರೆ ಮಿಷನರಿಗಳು ಇದು ಹಿಂದಕ್ಕಿದ್ದಾರೆ. ಸರ್ಕಾರ ಇವರೆಲ್ಲರನ್ನು ಹೊರಗೆಳಿಬೇಕು, ಎನ್ಕ್ವೈರಿ ಆಗಬೇಕು. ಯಾರು ಮುಸುಕುದಾರಿ ಹೇಳ್ತಾನೆ ಅವನು ಹೇಳ್ದಂಗೆ ಕೇಳೋದಲ್ಲ, ಮುಸುಕುದಾರಿಯೇ ಅಪರಾಧಿ. ಮೊದಲನೇ ತಲೆ ಬುರುಡಿಯನ್ನ ಅವ ಎಲ್ಲಿಂದ ತಂದ, ಹೇಗೆ ಸಂಗ್ರಹ ಮಾಡ್ದ, ಅವನ ಮೇಲೆ ಮರ್ಡರ್ ಕೇಸ್ ರಿಜಿಸ್ಟರ್ ಮಾಡಿ ನೂರು ಹೆಣ ಹೂಳಿದೀನಿ ಅಂದ್ರೆ ಯಾವ ಹೆಣ ನಾವು ಹೂಳ್ತಾನೆ? ಹಂಗೆ ಹೂಳ್ಲಿಕ್ಕಾಗತ್ತಾ? ಧರ್ಮಸ್ಥಳ.
ಸರ್, ಇದು ಏನು ಅವರ ಸುಳ್ಳಿನ ಕೋಟೆ ಸಂಪೂರ್ಣ ಛಿದ್ರಗೊಂಡಿದೆ. ದೇವಸ್ಥಾನದ ವಿರುದ್ಧ ಮಾಡಿದಂಥ ಒಂದು ದೊಡ್ಡ ಬೃಹತ್ ಷಡ್ಯಂತ್ರ ಬಯಲಾಗಿದೆ. ನಿಮ್ಮ ಸುವರ್ಣ ಚಾನೆಲ್ನ ಅಜಿತ್ ಹನುಮಕ್ನವರಿಗೆ ಇದರಿಂದ ನಾನು ಈ ಮೂಲಕ ಅಭಿನಂದನೆ ತಿಳಿಸ್ತೀನಿ. ಈ ದುಷ್ಟರ ಏನು ಸಂಚುಕೋರರ ದುಷ್ಟ ಕೂಟವನ್ನ ಚಿ ಅವರ ಸುಳ್ಳುಗಳನ್ನೆಲ್ಲ ಡೇ ಬೈ ಡೇ ನೀವು ಛಿದ್ರಗೊಳಿಸ್ತಾ ಇದ್ದೀರಿ. ಬಹುಶಃ ನಾವು ಆ ಏನು ಇಡೀ ಸಮಾಜ ಇವತ್ತು ಕರ್ನಾಟಕದಲ್ಲಿ ಪಕ್ಷಾತೀತವಾಗಿ ಎದ್ದು ನಿಂತಿದೆ. ಜನರು ಎಲ್ಲರೂ ಕೂಡ ಈ ಅನ್ಯಾಯದ ವಿರುದ್ಧ ಸಿಡಿದು ನಿಂತಿದ್ದಾರೆ ಅಂತ ಹೇಳಿದ್ರೆ ಇದು ಒಂದು ರೀತಿ ಜನದಂಗೆ ರೀತಿಯಲ್ಲಿ ನಡೀತಾ ಇದೆ. ಹಾಗಾಗಿ ಯಾರು ಈ ಷಡ್ಯಂತ್ರದ ಪಾಲುದಾರರು ಅವರಿಗೆ ಸಂಪೂರ್ಣವಾದಂಥ ಶಿಕ್ಷೆ ಆಗುವ ಹಾಗೆ ನಮ್ಮ ಕಾನೂನಾತ್ಮಕವಾಗಿ ಸಂವಿಧಾನ ದತ್ತವಾದಂಥ ಏನು ಶಿಕ್ಷೆ ವಿಧಿಸಬೇಕು, ಅದು ಆಗಬೇಕು ಅನ್ನೋದು ನಮ್ಮ ಆಗ್ರಹ ಇದೆ ಸರ್. ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.